ಸ್ನೇಹಿತರೆ ಹಾಗೂ 9ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಬಲ ಮತ್ತು ಚಲನೆಯ ನಿಯಮಗಳು ಈ ಘಟಕವನ್ನು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬಲ ಮತ್ತು ಚಲನೆಯ ನಿಯಮಗಳು ಈ ಘಟಕವನ್ನು ತಿಳಿಯೋಣ. ಪ್ರಾರಂಭದಲ್ಲಿ ಘಟಕ 8, ಬಲ ಮತ್ತು ಚಲನೆಯ ನಿಯಮಗಳು. ನಿಶ್ಚಲತೆ ಎನ್ನುವುದು ವಸ್ತುವಿನ ಸಹಜ ಸ್ಥಿತಿ. ನಿಶ್ಚಲ ಸ್ಥಿತಿಯಲ್ಲಿರ್ತಕ್ಕಂಥ ವಸ್ತುವನ್ನು ಚಲಿಸುವಂತೆ ಮಾಡಲು ಅಥವಾ ಚಲಿಸುತ್ತಿರುವ ವಸ್ತುವನ್ನು ನಿಶ್ಚಲ ಸ್ಥಿತಿಗೆ ತರಲು ಯಾವುದೇ ಒಂದು ರೀತಿಯ ಪ್ರಯತ್ನ ಅಗತ್ಯತೆ ಇರ್ತದೆ. ಅದನ್ನು ನಾವು ಬಲ ಅಂತ ಕರೆಯಲಾಗ್ತದೆ. ವಸ್ತುವಿನ ಮೇಲೆ ತಳ್ಳುವಿಕೆ, ಹೊಡೆತ ಅಥವಾ ಎಳೆಯುವಿಕೆ ಚಲನ ಸ್ಥಿತಿಯನ್ನು ಬದಲಾವಣೆ ತರ್ತಕ್ಕಂಥದ್ದು. ಅದಕ್ಕೆ ಥರ ವಸ್ತುವಿನ ಮೇಲೆ ಬಲ ಪ್ರಯೋಗ ಆದಾಗ ಉಂಟಾಗ್ತಕ್ಕಂಥ ಪರಿಣಾಮಗಳೇನು? ಒಂದನೇದು, ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗವನ್ನು ಮಾಡಿದಾಗ ವಸ್ತುವಿನ ಚಲನೆಯ ಪ್ರಮಾಣದಲ್ಲಿ ಏನಾಗ್ತದೆ, ಬದಲಾವಣೆ ಆಗ್ತದೆ. ಅಂದರೆ ವೇಗದಲ್ಲಿ ಬದಲಾವಣೆ ಆಗ್ಬೋದು ಅಥವಾ ನಿಧಾನವಾಗಿ ಚಲಿಸುವಂತೆ ಆಗ್ಬೋದು. ಎರಡನೇದು, ವಸ್ತುವಿನ ಚಲನೆಯ ದಿಕ್ಕು ಏನಾಗ್ತದೆ, ಬದಲಾವಣೆ ಆಗ್ತದೆ. ಇನ್ನು ಬಲ ಪ್ರಯೋಗ ಮಾಡಿದಾಗ ನಾವು ವಸ್ತುವಿನ ಆಕಾರ ಅಥವಾ ಅಳತೆಯನ್ನು ಸಹ ಏನು ಮಾಡ್ಬೋದು, ಬದಲಾಯಿಸಬಹುದು. ಆಕಾರ ಮತ್ತು ಅಳತೆಯನ್ನು ಬದಲಾಯಿಸಬಹುದು. ಇನ್ನು ವಸ್ತುವಿನ ಚಲನೆಯ ಪ್ರಮಾಣ ಅಥವಾ ದಿಕ್ಕನ್ನು ಬದಲಿಸುವ ಅಥವಾ ವಸ್ತುವಿನ ಆಕಾರ ಅಥವಾ ಅಳತೆಯನ್ನು ಬದಲಾಯಿಸಬಹುದಾದ ಭೌತ ಪರಿಮಾಣವೇ ಬಲ ಅಂತ ಕರೆಯಲಾಗ್ತದೆ. ಇನ್ನು ಬಲದಲ್ಲಿ ಎರಡು ವಿಧಗಳು, ಒಂದು ಸಂತುಲಿತ ಬಲ, ಇನ್ನೊಂದು ಅಸಂತುಲಿತ ಬಲ. ಸಂತುಲಿತ ಬಲ ಅಂದರೆ ಒಂದು ವಸ್ತುವಿನ ಎರಡೂ ಬದಿಯಿಂದ ಸಮಬಲವನ್ನು ಪ್ರಯೋಗಿಸಿದಾಗ ಈ ಬಲಗಳು ವಸ್ತುವಿನ ಚಲನೆ ಸ್ಥಿತಿ ಅಥವಾ ನಿಶ್ಚಲ ಸ್ಥಿತಿಯ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರುವುದಿಲ್ಲ. ಇಂತಹ ಬಲಗಳನ್ನು ಸಂತುಲಿತ ಬಲ ಅಂತ ಕರೆಯಲಾಗ್ತದೆ. ಇನ್ನು ಒಂದು ವಸ್ತುವಿನ ಮೇಲೆ ಅಸಮ ಬಲವನ್ನು ಪ್ರಯೋಗಿಸಿದಾಗ ಬಲದ ಪ್ರಮಾಣ ಮತ್ತು ಪ್ರಯೋಗಿಸಿದ ದಿಕ್ಕಿಗೆ ಅನುಗುಣವಾಗಿ ಚಲಿಸ್ತದೆ. ಇಂತಹ ಬಲಗಳನ್ನು ಅಸಂತುಲಿತ ಬಲ ಅಂತ ಕರೆಯಲಾಗ್ತದೆ. ಒರಟು ನೆಲದ ಮೇಲೆ ಇರುವ ಪೆಟ್ಟಿಗೆಯನ್ನು ಅಲ್ಪ ಬಲ ತಳ್ಳಿದಾಗ ಅದು ಚಲಿಸುವುದಿಲ್ಲ. ಯಾಕಂದರೆ ತಳ್ಳುವಿಕೆಯ ವಿರುದ್ಧ ದಿಕ್ಕಿನಲ್ಲಿ ಘರ್ಷಣಾ ಬಲ ವರ್ತಿಸ್ತದೆ. ತಳ್ಳುವಿಕೆಯ ಬಲವು ಘರ್ಷಣಾ ಬಲಕ್ಕಿಂತ ಹೆಚ್ಚಾದ ಅಸಂತುಲಿತ ಬಲ ಉಂಟಾಗಿ ಪೆಟ್ಟಿಗೆ ಚಲಿಸಲಾರಂಭಿಸ್ತದೆ. ಇಲ್ಲಿ ಚಿತ್ರದ ಮೂಲಕ ನಾವು ನೋಡಬಹುದಾಗಿದೆ.
ಯಾವುದೇ ವಸ್ತುವಿನ ಮೇಲೆ ಅಸಂತುಲಿತ ಬಲ ಪ್ರಯೋಗಿಸಲ್ಪಡುತ್ತದೆಯೋ ಆಗ ಅದರ ಜವ ಅಥವಾ ಚಲನೆಯ ದಿಕ್ಕಿನಲ್ಲಿ ಬದಲಾವಣೆ ಆಗ್ತದೆ. ಅಂದ್ರೆ ವಸ್ತುವನ್ನು ವೇಗೋತ್ಕರ್ಷದಿಂದ ಚಲಿಸುವಂತೆ ಮಾಡಲು ಅಸಂತುಲಿತ ಬಲದ ಅಗತ್ಯ ಇದೆ. ಚಲನೆಯ ಕುರಿತು ಗೆಲಿಲಿಯವರ ಒಂದು ಪ್ರತಿಪಾದನೆ ಮಾಡ್ತಾರೆ. ಏನಂದ್ರೆ, ಇಳಿಜಾರುಗಳ ಮೇಲೆ ವಸ್ತುಗಳ ಚಲನೆ ಗೆಲಿಲಿಯೋ ವಿವರಿಸ್ತಾರೋ. ಇಳಿಜಾರಿನಲ್ಲಿ ಗೋಲಿಯ ಮೇಲಿಂದ ಕೆಳಗೆ ಉರುಳಿಬಿಟ್ಟಾಗ ಅದರ ವೇಗ ಹೆಚ್ಚುತ್ತಾ ಹೋಗ್ತದೆ. ಅದೇ ಗೋಲಿ ಇಳಿಜಾರಿನಲ್ಲಿ ಮೇಲ್ಮುಖವಾಗಿ ಇರುವಾಗ ಅದರ ವೇಗ ಕಡಿಮೆ ಆಗ್ತದೆ. ಅಂದ್ರೆ ಗೋಲಿ ಎಡಭಾಗದಿಂದ ಚಲಿಸಲು ಅವಕಾಶ ನೀಡಿದಾಗ ಅದು ಕೆಳಮುಖವಾಗಿ ಉರುಳುತ್ತಾ ಬಂದು ಅದರ ವಿರುದ್ಧವಿರುವ ಇಳಿಜಾರಿನಲ್ಲಿ ಅದೇ ಎತ್ತರಕ್ಕೆ ಮೇಲ್ಮುಖವಾಗಿ ಪ್ರಾರಂಭದ ಎತ್ತರವನ್ನು ತಲುಪ್ತದೆ ಎಂದು ಗೆಲಿಲಿಯೋರು ಪ್ರತಿಪಾದನೆ ಮಾಡಿದರು. ಅಂದರೆ ಎರಡೂ ಬದಿಗಳ ಇಳಿಜಾರು ಒಂದೇ ಇದ್ದಾಗ ಎಡಗಡೆ ಇಳಿಜಾರಿನ ಯಾವುದೇ ಎತ್ತರದಿಂದ ಕೆಳಗೆ ಉರುಳುತ್ತದೆಯೋ ಬಲಗಡೆ ಇಳಿಜಾರಿನಲ್ಲಿ ಅದೇ ಎತ್ತರಕ್ಕೆ ಗೋಲಿ ಮೇಲ್ಮುಖವಾಗಿ ಏರುತ್ತದೆ ಅಂತ ಪ್ರಯೋಗದ ಮೂಲಕ ತಿಳ್ಕೊಂಡ್ರು. ಇನ್ನು ಬಲಗಡೆ ಇಳಿಜಾರು ಕೋನಗಳನ್ನು ಕ್ರಮೇಣವಾಗಿ ಕಡಿಮೆ ಮಾಡುತ್ತಾ ಹೋದಂತೆ ಎಡಬದಿಯ ಇಳಿಜಾರಿನಿಂದ ಹೊರಟಂಥ ಗೋಲಿ ತನ್ನ ಮೂಲ ಎತ್ತರವನ್ನು ತಲುಪುವ ನಿಟ್ಟಿನಲ್ಲಿ ಬಲ ಇಳಿಜಾರಿನ ಮೇಲೆ ಹೆಚ್ಚೆಚ್ಚು ದೂರವನ್ನು ಕ್ರಮಿಸುತ್ತಾ ಹೋಗ್ತದೆ. ಇನ್ನು ಬಲಬದಿಯ ಇಳಿಜಾರನ್ನು ಪೂರ್ಣವಾಗಿ ಸಮತಲಗೊಳಿಸಿದಾಗ ಗೋಲಿ ತಾನು ಹೊರಟ ಮೂಲ ಎತ್ತರವನ್ನು ತಲುಪುವ ನಿಟ್ಟಿನಲ್ಲಿ ಉರುಳುವುದನ್ನು ಮುಂದುವರಿಸ್ತದೆ. ಹೀಗೆ ಚಲನೆಯ ದಿಕ್ಕಿನ ವಿರುದ್ಧ ಘರ್ಷಣಾ ಬಲ ಇರುವುದರಿಂದ ಸ್ವಲ್ಪ ದೂರ ಚಲಿಸಿ ಗೋಲಿ ನಿಶ್ಚಲ ಸ್ಥಿತಿಗೆ ಬರ್ತದೆ. ನುಣುಪಾದ ಮೇಲ್ಮೈ ಇರುವ ಗೋಲಿ ನುಣುಪಾದ ಸಮತಲ ಮತ್ತು ಕೀಲನ್ನೇ ಸವರಿಸಿದ ಸಮತಲಗಳಿಂದ ಘರ್ಷಣಾ ಬಲದ ಪರಿಣಾಮವನ್ನು ಕಡಿಮೆಗೊಳಿಸಬಹುದಾಗಿದೆ. ಇನ್ನು ನ್ಯೂಟನ್ನ ಚಲನೆಯ ಮೊದಲನೇ ನಿಯಮ, ಸ್ಥಿತಿ ಬದಲಾವಣೆಗಾಗಿ ಯಾವುದೇ ಬಾಹ್ಯ ಬಲ ಪ್ರಯೋಗವಾಗದ ಹೊರತು ಕಾಯ ನಿಶ್ಚಲ ಸ್ಥಿತಿಯಲ್ಲಿಯೇ ಅಥವಾ ಸರಳ ರೇಖೆಯಲ್ಲಿ ಏಕರೂಪದ ವೇಗದ ಚಲನೆ ಸ್ಥಿತಿಯಲ್ಲಿ ಮುಂದುವರಿಯುತ್ತದೆ ಅಂತ ನ್ಯೂಟನ್ನ ಚಲನೆಯ ಮೊದಲನೇ ನಿಯಮ ಹೇಳ್ತದೆ. ಅಂದರೆ ನ್ಯೂಟನ್ನ ಚಲನೆಯ ಮೊದಲನೇ ನಿಯಮ ಜಡತ್ವದ ಬಗ್ಗೆ ಹೇಳ್ತದೆ. ಎಲ್ಲ ವಸ್ತುಗಳು ತಮ್ಮ ಚಲನೆಯ ಸ್ಥಿತಿಯಲ್ಲಿನ ಯಾವುದೇ ಬದಲಾವಣೆಗೆ ವಿರುದ್ಧವನ್ನು ಒಡ್ತಾವು. ವಸ್ತುವಿನ ಈ ಪ್ರವೃತ್ತಿಗೆ ಜಡತ್ವ ಅಂತ ಕರೆಯಲಾಗ್ತದೆ. ಇನ್ನು ಆದ್ದರಿಂದ ಚಲನೆಯ ಮೊದಲನೇ ನಿಯಮ ಜಡತ್ವ ನಿಯಮ ಅಂತಲೂ ಕರೆಯಲಾಗ್ತದೆ. ಇನ್ನು ಜಡತ್ವದ ಪರಿಣಾಮದ ದೃಷ್ಟಾಂತಗಳು ನೋಡಿದಾಗ, ಅಂದರೆ ಉದಾಹರಣೆಗೆ ನೋಡಿದಾಗ, ನಾವು ಮೋಟಾರ್ ಕಾರ್ನಲ್ಲಿ ಚಲಿಸುತ್ತಿರುವಾಗ ಮೋಟಾರ್ ಕಾರನ್ನು ನಿಲ್ಲಿಸಲು ಚಾಲಕನು ಬ್ರೇಕ್ ಹಾಕಿದಾಗ ಕಾರ್ ನಿಧಾನಗತಿ ಕ್ರಮಿಸುತ್ತದೆ. ಆದರೆ ನಮ್ಮ ದೇಹದ ಭಾಗ ಜಡತ್ವ ಕಾರಣ ಮುನ್ನ ಇದ್ದ ಚಲನೆ ಸ್ಥಿತಿಯಲ್ಲಿ ಮುಂದುವರಿಯುತ್ತದೆ. ಆದ್ದರಿಂದ ನಾವು ಮುಂದಕ್ಕೆ ಬಾಗ್ತವು. ತಟ್ಟನೆ ಬ್ರೇಕ್ ಹಾಕಿದಾಗ ಮುಂಬಕ್ಕೆ ಸೀಟಿಗೆ ಡಿಕ್ಕಿಯಾಗಿ ಅವಘಡ ಉಂಟಾಗುವ ತಪ್ಪಿಸಲು ನಾವು ಸುರಕ್ಷತಾ ಬೆಲ್ಟ್ಗಳನ್ನು ಧರಿಸ್ತೇವೆ.
ಇನ್ನು ಎರಡನೇ ದೃಷ್ಟಾಂತ, ಒಂದು ಖಾಲಿ ಗಾಜಿನ ಲೋಟವನ್ನು ಗಟ್ಟಿಯಾದ ಕಾಗದ ರಟ್ಟಿನಿಂದ ಮುಚ್ಚಿ ಮೇಜಿನ ಮೇಲಿಟ್ಟು ಅದರ ಮೇಲೆ 5 ರೂಪಾಯಿ ನಾಣ್ಯವನ್ನು ಇಡಿ. ಬಹಳ ವೇಗದಿಂದ ರಟ್ಟನ್ನು ದೂಡಿದಾಗ ರಟ್ಟು ಹಾರಿ ಹೋಗ್ತದೆ. ಆದರೆ ಅದರ ಮೇಲಿದ್ದ ನಾಣ್ಯ ಜಡತ್ವದಿಂದ ಲೋಟದೊಳಗೆ ಲಂಬವಾಗಿ ಬೀಳ್ತದೆ. ಅದೇ ರೀತಿಯಾಗಿ ನೆಲದ ಹಾಸನ್ನು ಕೋಲಿನಿಂದ ಬಡಿದಾಗ ಹಾಸಿಗೆ ಚಲಿಸ್ತದೆ. ಆದರೆ ಜಡತ್ವ ಪರಿಣಾಮದ ಅದರಲ್ಲಿರೋ ಧೂಳು ಹೊರ ಬೀಳ್ತದೆ. ಬಸ್ ಚಾವಣಿಯ ಮೇಲೆ ಇರ್ತಕ್ಕಂಥ ಲಗೇಜುಗಳಿಗೆ ದಾರವನ್ನು ಬಿಗಿಯುತ್ತಾರೆ ಸೂಕ್ತ. ಏಕೆಂದರೆ ಬ್ರೇಕ್ ಹಾಕಿದಾಗ ಜಡತ್ವ ಪರಿಣಾಮದ ಬಸ್ನ ಚಾವಣಿಯ ಮೇಲಿರುವ ಲಗೇಜುಗಳು ಮುಂದಕ್ಕೆ ಬೀಳದಂತೆ ನೋಡ್ಕೋತಾವು. ಹಂಗಾರೆ ಜಡತ್ವ ಮತ್ತು ದ್ರವ್ಯರಾಶಿ. ಇಲ್ಲಿ ನೋಡ್ರಿ, ಎಲ್ಲ ಕಾಯಿಗಳು ಒಂದೇ ರೀತಿಯ ಜಡತ್ವವನ್ನು ಹೊಂದಿರ್ತಾವನ್ನ ಹೊಂದಿರೋದಿಲ್ಲ. ಉದಾಹರಣೆಗೆ ಪುಸ್ತಕಗಳಿಂದ ತುಂಬಿರ್ತಕ್ಕಂಥ ಪೆಟ್ಟಿಗೆಗಿಂತ ಖಾಲಿ ಪೆಟ್ಟಿಗೆಯನ್ನು ತಳ್ಳುವುದು ಸುಲಭವಾಗಿರ್ತದೆ. ಅಂತೆಯೇ ನಾವು ಕಾಲ್ಚೆಂಡನ್ನು ಒದ್ದಾಗ ಅದು ಹಾರಿ ಹೋಗ್ತದೆ. ಅದೇ ರೀತಿ ಅಳತೆಯ ಕಲ್ಲೊಂದನ್ನು ವಸ್ತುವೊಂದನ್ನು ಉಂಟು ಮಾಡುವ ಪರಿಣಾಮ ಅದರ ದ್ರವ್ಯರಾಶಿ ವೇಗದ ಮೇಲೆ ಅವಲಂಬಿತವಾಗಿರ್ತದೆ. ಅಂದ್ರೆ ಖಾಲಿ ಚೆಂಡು ಹಗುರ ಇರ್ತದೆ, ದ್ರವ್ಯರಾಶಿ ಕಡಿಮೆ ಇರ್ತದೆ. ಇದಕ್ಕಾಗಿ ಅದು ಏನಾಗ್ತದೆ, ಸುಲಭವಾಗಿ ಚಲಿಸ್ತದೆ. ಅದಕ್ಕೆ ಕಲ್ಲನ್ನು ಒದ್ದಾಗ ಅದೇ ಗಾತ್ರದ್ದು ಅದು ಭಾರವಾಗಿರ್ತದೆ, ಅದನ್ನು ಹೆಚ್ಚು ದ್ರವ್ಯರಾಶಿಯನ್ನು ಹೊಂದಿರ್ತದೆ. ವಸ್ತು ವೇಗೋತ್ಕರ್ಷವನ್ನು ಪಡೆಯಬೇಕಾದರೆ ಅದಕ್ಕೆ ಹೆಚ್ಚಿನ ವೇಗವನ್ನು ನೀಡಲು ಅದರ ಮೇಲೆ ಅಧಿಕ ಬಲ ಪ್ರಯೋಗದ ಅಗತ್ಯತೆ ಇರ್ತದೆ. ವಸ್ತುವಿನ ದ್ರವ್ಯರಾಶಿ ಎಂ ಮತ್ತು ವೇಗ ವಿ ಗಳ ಗುಣಲಬ್ಧವನ್ನು ಅದರ ಸಂವೇಗ ಪಿ ಎಂದು ವ್ಯಾಖ್ಯಾನಿಸ್ತಾರೆ. P is equal to m v ಆಗಿರ್ತದೆ, ರಾಶಿ ಇಂಟು ವೇಗ ಆಗಿರ್ತದೆ. ಸಂವೇಗದ ಪರಿಮಾಣ ಮತ್ತು ದಿಕ್ಕು ಎರಡನ್ನು ಹೊಂದಿರ್ತದೆ. ಚಲನೆಯ ವೇಗ ವಿ ದಿಕ್ಕೇ ಸಂವೇಗದ ದಿಕ್ಕಾಗಿರ್ತದೆ. ಸಂವೇಗದ SI ಏಕಮಾನ kilogram metre per second, kg metre per second. ವಸ್ತುವಿನ ಮೇಲೆ ಅಸಂತುಲಿತ ಬಲ ಪ್ರಯೋಗವಾದಾಗ ಅದರ ವೇಗದಲ್ಲಿ ಬದಲಾವಣೆಯನ್ನು ತರುತ್ತದೆ. ಆದ್ದರಿಂದ ಬಲವು ಸಂವೇಗದಲ್ಲಿಯೂ ಬದಲಾವಣೆ ತರ್ತದೆ. ಅಂದರೆ ನ್ಯೂಟನ್ನ ಚಲನೆ ಎರಡನೇ ನಿಯಮ ಏನಂತಂದ್ರೆ, ಸಂವೇಗದ ಬದಲಾವಣೆಯ ದರವು ಕಾಯದ ಮೇಲೆ ಪ್ರಯೋಗವಾದ ಅಸಂತುಲಿತ ಬಲಕ್ಕೆ ನೇರ ಅನುಪಾತ ಇರ್ತದೆ, ಪ್ರಯೋಗವಾದ ಬಲದ ದಿಕ್ಕಿನಲ್ಲೂ ಇರ್ತದೆ. ನ್ಯೂಟನ್ನ ಚಲನೆ ಎರಡನೇ ನಿಯಮವನ್ನು ನಾವು ಗಣಿತೀಯವಾಗಿ ಹೇಳಿದ್ರೆ, ನಿರೂಪಣೆ ಮಾಡಿದ್ರೆ, ಎಂ ದ್ರವ್ಯರಾಶಿಯ ವಸ್ತುವೊಂದನ್ನು ಆರಂಭಿಕ ವೇಗ ಯುನೊಂದಿಗೆ ಸರಳ ರೇಖೆಯಲ್ಲಿ ಚಲಿಸ್ತದೆ. ಇದು ಏಕರೂಪ ಚಲನೆಯಲ್ಲಿ ಗತಿಸುತ್ತಿದ್ದು, ಒಂದು ಸ್ಥಿರ ಬಲ ಎಫ್ನ ಬಳಕೆಯಿಂದಾಗಿ ಟಿ ಅವಧಿಯಲ್ಲಿ ಅದರ ವೇಗ ವಿ ಪಡೆದುಕೊಳ್ತದೆ, ವಿದಷ್ಟು ಅದು ಪಡೆದುಕೊಳ್ತದೆ. ಆ ವಸ್ತುವಿನ ಆರಂಭಿಕ ಮತ್ತು ಅಂತಿಮ ಸಂವೇಗಗಳು ಕ್ರಮವಾಗಿ P1 is equal to mu, P2 is equal to m v ಆಗ್ತದೆ. ಹಂಗಾರೆ ಸಂವೇಗದ ಬದಲಾವಣೆ ಇಲ್ಲೇನಾಗ್ತದೆ ಅಂದ್ರೆ P is equal to P2 minus P1 ಆಗ್ತದೆ. ಅದಕ್ಕೆ ನಿಜ P2 ಅನ್ನೋದಿಲ್ಲ, ರೋ ಅಂತ, rho is equal to rho two minus rho one ಆಗ್ತದೆ. ಹಂಗಾರೆ m v minus m u directly proportional ಆಗ್ತದೆ. ಅವಾಗ M V minus U ಆಗ್ತದೆ. ಹಂಗಾರೆ ಸಂವೇಗದ ಬದಲಾವಣೆ ದರ directly proportional to M into bracket V minus U divide by T ಆಗ್ತದೆ. ಅದರಿಂದ ಎಫ್ ನೇರ ಅನುಪಾತ ಇರ್ತದೆ. ಅದಕ್ಕೆ M into bracket V minus U divide by ಟಿಗೆ. ಅಂದ್ರೆ ಇಲ್ಲಿ ನೇರ ಅನುಪಾತ ತೆಗೆದಾಗ ಸ್ಥಿರಾಂಕ ಕೆ ತೋರ್ನವಾಗ F is equal to K M A ಆಗ್ತದೆ. ಅಂದ್ರೆ 1 ಮೀಟರ್ ಪರ್ ಸೆಕೆಂಡ್ನ ವೇಗೋತ್ಕರ್ಷ ಮತ್ತು ವಸ್ತುವಿನ ದ್ರವ್ಯರಾಶಿ 1 ಕೆಜಿ ಆದಾಗ ಅವೆರಡನ್ನ ಲಬ್ಧ ಒಂದು ಏಕಮಾನ ಬಲ ವ್ಯಾಖ್ಯಾನಿಸಲಾಗ್ತದೆ. ಬಲ ಅಂತ ವ್ಯಾಖ್ಯಾನಿಸ್ಬೋದು. ಏಕಮಾನ ಬಲ 1 kg per 1 metre square, ಕೆನ ಮೌಲ್ಯ 1 ಆಗ್ತದೆ. ಅಂದರೆ F is equal to M A ಆಗ್ತದೆ. ಅಂದ್ರೆ ಬಲದ ಏಕಮಾನ kg metre per second square, ಅಂದರೆ ನ್ಯೂಟನ್. ಅಂದರೆ ಬಲದ ಅಂತಾರಾಷ್ಟ್ರೀಯ ಏಕಮಾನ ನ್ಯೂಟನ್. ಯಾಕಂದ್ರೆ ಮೊದಲ ಬಾರಿಗೆ ನ್ಯೂಟನ್ರು ಕಂಡ ಕಾರಣ ಅವ್ರ ಹೆಸರನ್ನ ಇಟ್ಟರು. ಇನ್ನು ನ್ಯೂಟನ್ನ ಚಲನೆಯ ಎರಡನೇ ನಿಯಮಕ್ಕೆ ಕೆಲವೊಂದು ದೃಷ್ಟಾಂತಗಳನ್ನು ತೆಗೆದುಕೊಳ್ಬೋದು. ವೇಗವಾಗಿ ಬರುತ್ತಿರುವ ಕ್ರಿಕೆಟ್ ಚೆಂಡನ್ನು ಹಿಡಿಯುವಾಗ ಮೈದಾನದಲ್ಲಿದ್ದ ಕ್ಷೇತ್ರರಕ್ಷಕನು ಚೆಂಡಿನ ಚಲನೆಯೊಂದಿಗೆ ತನ್ನ ಕೈಗಳನ್ನು ಹಿಮ್ಮುಖವಾಗಿ ಎಳೆದುಕೊಳ್ಳುವನು. ಇದರಿಂದ ಚೆಂಡಿನ ವೇಗವನ್ನು ಶೂನ್ಯಕ್ಕೆ ತರಲು ಸಮಯವಿರುವುದರಿಂದ ಚೆಂಡನ್ನು ಹಿಡಿದಾಗ ಅದರ ಪರಿಣಾಮ ಕ್ಷೀಣಿಸ್ತದೆ. ಇನ್ನು ಉದ್ದ ಜಿಗಿತದಲ್ಲಿ ಮರಳಿನ ಗಡ್ಡೆ ಇರುವುದು, ಎತ್ತರ ಜಿಗಿತದಲ್ಲಿ ಕುಷನ್ ಹಾಸಿಗೆ ಇರುವುದರಿಂದ ಸಂವೇಗದ ಬದಲಾವಣೆ ದರ ಕಡಿಮೆ ಆಗ್ತದೆ. ಇದರಿಂದ ಕ್ರೀಡಾಳುವಿನ ಯಾವುದೇ ಪರಿಣಾಮ ಆಗಲ್ಲ. ಚಲನೆ ಎರಡನೇ ನಿಯಮ ಗಣಿತೀಯ ಹೇಳಿಕೆ ಆಧಾರದ ಮೇಲೆ ಈ ರೀತಿ ವಿವರಿಸಬಹುದು. F is equal to M E. ಅವಾಗ F is equal to M into bracket V minus U divide by T ಅಂತ ಹೇಳ್ಬೋದು. ಅಂದ್ರೆ F into T is equal to M V minus M U ಅಂತ ಹೇಳ್ಬೋದು. ಅಂದರೆ ಈ ಸೂತ್ರಕ್ಕೆ ಸಂಬಂಧಿಸಿದಂಥ ಕೆಲವೊಂದು ಲೆಕ್ಕವನ್ನು ರಾಶಿ 5 kg ಇರುವ ವಸ್ತುವಿನ ಮೇಲೆ 2 ಸೆಕೆಂಡ್ ಕಾಲ ಒಂದು ಸ್ಥಿರ ಬಲ ಪ್ರಯೋಗ ಆಗ್ತದೆ. ಇದರಿಂದ ಆ ವಸ್ತುವಿನ ವೇಗವು 3 ಮೀಟರ್ ಪರ್ ಸೆಕೆಂಡ್ನಿಂದ 7 ಮೀಟರ್ ಪರ್ ಸೆಕೆಂಡಿಗೆ ವೃದ್ಧಿಸಲ್ಪಡ್ತದೆ. ಹಾಗಾದರೆ ಪ್ರಯೋಗಿಸಲ್ಪಟ್ಟ ಬಲದ ಮೌಲ್ಯ ಎಷ್ಟು? ಇದೇ ಬಲವು ಸುಮಾರು 5 ಸೆಕೆಂಡ್ಗಳ ಕಾಲ ವರ್ತಿಸಲ್ಪಟ್ಟರೆ ಆ ವಸ್ತುವಿನ ಅಂತಿಮ ವೇಗ ಎಷ್ಟಿರ್ತದೆ? ಇಲ್ಲಿ ಆರಂಭಿಕ ವೇಗ 3 ಮೀಟರ್ ಪರ್ ಸೆಕೆಂಡ್, ಅಂತಿಮ ವೇಗ 7 ಮೀಟರ್ ಪರ್ ಸೆಕೆಂಡ್ ಅದ. ತೆಗೆದುಕೊಂಡ ಸಮಯ ಟಿ is to 2 second, M is to 5 kg ಅದ. ಇವಾಗ F is to M into bracket V minus U divide by T. ಅವಾಗ ಎಫ್ is to 5 into bracket 7 minus 3 divide by 2 ಅಂದಾಗ 20 ಅಪಾನ್ 2 ಅಂದ್ರೆ 10 ನ್ಯೂಟನ್ ಆಗ್ತದೆ. ಬಲವು ಸುಮಾರು 5 ಸೆಕೆಂಡ್ ಕಾಲ ವರ್ತಿಸಿದರೆ ಎಂದಾದರೆ ವಸ್ತುವಿನ ಅಂತಿಮ ವೇಗ V is equal to U plus F T upon M ಆಗ್ತದೆ. ಅಂದರೆ ವಿ is equal to 3 plus 10 into 5 divide by 5 ಅಂದಾಗ 13 ಮೀಟರ್ ಪರ್ ಸೆಕೆಂಡ್ ಆಗ್ತದೆ.
ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಹೆಚ್ಚಿನ ಬಲದ ಅಗತ್ಯತೆ ಕಂಡುಬರ್ತದೆ? 2 ಕೆಜಿ ದ್ರವ್ಯರಾಶಿ ಇರುವ ವಸ್ತುವಿನ ಮೇಲೆ 5 ಮೀಟರ್ ಪರ್ ಸೆಕೆಂಡ್ನಷ್ಟು ವೇಗೋತ್ಕರ್ಷ ನೀಡುವಲ್ಲಿ ಅಥವಾ 4 ಕೆಜಿ ದ್ರವ್ಯರಾಶಿ ಇರುವ ವಸ್ತುವಿನ ಮೇಲೆ 2 ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷ ನೀಡುವಲ್ಲಿ. ಇಲ್ಲಿ ಎಮ್ ಒನ್ ಅಂದ್ರೆ 2 ಕೆಜಿ ಅದ, ಎ ಒನ್ ಅಂದ್ರೆ 5 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅದ, ಎಮ್ ಟು ಅಂದ್ರೆ 4 ಕೆಜಿ, ಎ ಟು ಅಂದ್ರೆ 2 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಇವಾಗ F is equal to MA ಸೂತ್ರ ಹಚ್ಚಿದಾಗ F1 is equal to M1 into A1 ಆಗ್ತದೆ. ಅವಾಗ ಎರಡು ಇಂಟು ಐದು ಅಂದಾಗ 10 ನ್ಯೂಟನ್ ಆಗ್ತದೆ. F2 ಕಂಡುಹಿಡಿದಾಗ M2 into A2 ಅಂದಾಗ ನಾಲ್ಕು ಇಂಟು ಎರಡು ನಾಲ್ಕಲ್ಲಿ 8 ನ್ಯೂಟನ್ ಆಗ್ತದೆ. ಅಂದ್ರೆ ಮೊದಲನೇ ಸಂದರ್ಭದಲ್ಲಿ ಹೆಚ್ಚಿನ ಬಲದ ಅವಶ್ಯಕತೆ ಇರೋದು ಗೊತ್ತಾಗ್ತದೆ. ಇದನ್ನು 5 ನ್ಯೂಟನ್ರಷ್ಟು ಬಲವು ಎಮ್ ಒನ್ ದ್ರವ್ಯರಾಶಿಯ ಮೇಲೆ ವರ್ತಿಸಿದಾಗ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಷ್ಟು ವೇಗೋತ್ಕರ್ಷವನ್ನು ಮತ್ತು ಎಮ್ ಟು ದ್ರವ್ಯರಾಶಿ ಮೇಲೆ ವರ್ತಿಸಿದಾಗ 20 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ದಷ್ಟು ವೇಗೋತ್ಕರ್ಷ ಉಂಟು ಮಾಡ್ತದೆ. ಈ ಎರಡು ದ್ರವ್ಯರಾಶಿಯು ಒಟ್ಟುಗೂಡಲ್ಪಟ್ಟರೆ ಅದು ಇದೇ ಬಲವು ಉಂಟು ಮಾಡಬಹುದಾದ ವೇಗೋತ್ಕರ್ಷ ಎಷ್ಟು? ಇಲ್ಲಿ A is equal to 10 metre per second square, A2 is equal to 20 metre per second. ಬಲ ಕೊಟ್ಟಿದ್ದಾರೆ, 5 ನ್ಯೂಟನ್ ಕೊಟ್ಟಿದ್ದಾರೆ. ಆಗ F is equal to MA ಅನ್ವಯ ಮಾಡಿದಾಗ M1 is equal to F divide by A1 ಆಗ್ತದೆ. M2 is equal to F upon A2 ಆಗ್ತದೆ. ಅವಾಗ ಎಮ್ ಒನ್ ಐದು ಅಪಾನ್ ಹತ್ತು ಅಂದಾಗ 0.5 kg ಆಗ್ತದೆ. ಎಮ್ ಟು ಐದು ಅಪಾನ್ 20 ಅಂದಾಗ 0.25 kg ಆಗ್ತದೆ. ಅಂದ್ರೆ ದ್ರವ್ಯರಾಶಿ ಒಟ್ಟುಗೂಡಲ್ಪಟ್ಟಾಗ M is equal to 0.50 kg plus 0.25 kg ಅಂದರೆ 0.75 kg ಆಗ್ತದೆ. ಅಂದರೆ 5 ನ್ಯೂಟನ್ ಬಲವು ಉಂಟು ಮಾಡಬಹುದಾದ ವೇಗೋತ್ಕರ್ಷ A is equal to F upon M ಅಂದರೆ ಐದು ಅಪಾನ್ 0.75 ಅಂದ್ರೆ 6.67 metre per second square ಆಗ್ತದೆ. ಇನ್ನು ನ್ಯೂಟನ್ನ ಚಲನೆಯ ಮೂರನೇ ನಿಯಮ. ನ್ಯೂಟನ್ನ ಚಲನೆಯ ಮೂರನೇ ನಿಯಮ ಏನು ಅಂತಂದ್ರೆ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರ್ತದೆ. ಯಾವುದೇ ವಸ್ತು ಮತ್ತೊಂದು ವಸ್ತುವಿನ ಮೇಲೆ ಬಲವನ್ನು ಬೀರಿದಾಗ ತತ್ಕ್ಷಣವೇ ಎರಡನೇ ವಸ್ತು ಮೊದಲನೇ ವಸ್ತುವಿನ ಮೇಲೆ ಬಲವನ್ನು ಬೀರ್ತದೆ. ಅಂದರೆ ಎರಡೂ ಬಲಗಳು ಒಂದೇ ಪರಿಮಾಣದಾಗಿದ್ದು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿರ್ತಾವು. ಈ ಬಲಗಳು ಪ್ರತ್ಯೇಕ ಕಾಯದ ಮೇಲೆ ವರ್ತಿಸ್ತಾವೆ ಹೊರತು ಎದೆದು ಕಾಯ ಒಂದೇ ಕಾಯದ ಮೇಲೆ ವರ್ತಿಸುವುದಿಲ್ಲ. ಇಲ್ಲಿ ಚಿತ್ರದಲ್ಲಿ ನೋಡಿದಾಗ ಎರಡು ಸ್ಪ್ರಿಂಗ್ ತ್ರಾಸಗಳನ್ನು, ಎ ಬಿ ಎರಡು ಸ್ಪ್ರಿಂಗ್ ತ್ರಾಸಗಳನ್ನು ತೆಗೆದುಕೊಂಡು ಒಂದನ್ನು ಗೋಡೆಗೆ ಅಂಟಿಸಿದಾಗ ಇನ್ನೊಂದನ್ನು ಎ ಒಂದು ಬಿ ಬಿ ಇರ್ತಕ್ಕಂಥದ್ದನ್ನು ಗೋಡೆಗೆ ಕಟ್ಟಲಾಗಿದೆ. ಎಯನ್ನು ಬಲಗೈಯಿಂದ ಜಗ್ಗಿದಾಗ ಸ್ಪ್ರಿಂಗ್ ತ್ರಾಸ್ ಎ ಮತ್ತು ಸ್ಪ್ರಿಂಗ್ ತ್ರಾಸ್ ಬಿ ಮೇಲೆ ಬಲಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ವರ್ತಿಸ್ತಾವು. ಹಂಗಾರೆ ಯಾವ ಬಲ ಎನಿಂದ ಬಿ ಮೇಲೆ ಪ್ರಯೋಗವಾಗುತ್ತದೆಯೋ ಅದನ್ನು ಕ್ರಿಯೆ ಅಂತ ಕರಿತೇವೆ. ಯಾವ ಬಲ ಬಿನಿಂದ ಎ ಮೇಲೆ ಪ್ರಯೋಗ ಆಗ್ತದೋ ಪ್ರತಿಕ್ರಿಯೆ ಅಂತ ಕರಿತೇವೆ.
ಹೀಗೆ ದೈನಂದಿನ ಜೀವನದಲ್ಲಿ ಈ ನಿಯಮದ ಮೇಲೆ ಹಲವಾರು ದೃಷ್ಟಾಂತವನ್ನು ಕೊಡ್ಬೋದು. ಉದಾಹರಣೆಗೆ, ಪಾದಗಳು ರಸ್ತೆಯನ್ನು ಹಿಮ್ಮುಖವಾಗಿ ಒತ್ತುತ್ತವೆ. ನಮ್ಮ ಪಾದಗಳು ರಸ್ತೆಯನ್ನು ಹಿಮ್ಮುಖವಾಗಿ ಒತ್ತುತ್ತವೆ. ಅಂತೆಯೇ ರಸ್ತೆಯ ಮೇಲೆ ಇದು ಸಮ ಮತ್ತು ವಿರುದ್ಧವಾದ ದಿಕ್ಕಿನಲ್ಲಿ ಬಲವನ್ನು ನಮ್ಮ ಪಾದಗಳಿಗೆ ನೀಡುವುದರಿಂದ ನಾವು ಮುಂದಕ್ಕೆ ಚಲಿಸ್ತೇವೆ. ಕ್ರಿಯೆ ಪಾದಗಳಿಂದ ರಸ್ತೆಯನ್ನು ಹಿಮ್ಮುಖವಾಗಿ ಒತ್ತುವುದು, ಪ್ರತಿಕ್ರಿಯೆ ನಾವು ಮುಂದಕ್ಕೆ ಚಲಿಸುವುದು. ಇನ್ನು ಬಂದೂಕಿನಿಂದ ಗುಂಡನ್ನು ಹಾರಿಸಿದಾಗ ಬಂದೂಕು ಗುಂಡಿನ ಮೇಲೆ ಮುಮ್ಮುಖ ಬಲವನ್ನು ಬೀರ್ತದೆ. ಆಗ ಗುಂಡು ಕೂಡ ಇದಕ್ಕೆ ಸಮನಾದ ಅದರ ವಿರುದ್ಧ ದಿಕ್ಕಿನಲ್ಲಿ ಒಂದಕ್ಕಿನ ಮೇಲೆ ಬಲವನ್ನು ಬೀರ್ತದೆ. ಇದರಿಂದಾಗಿ ಬಂದೂಕು ಹಿಮ್ಮುಖವಾಗಿ ಚಲಿಸುತ್ತದೆ. ಇಲ್ಲಿ ಕ್ರಿಯೆ ಗುಂಡಿನ ಮೇಲೆ ಮುಮ್ಮುಖ ಚಲನೆ, ಪ್ರತಿಕ್ರಿಯೆ ಬಂದೂಕು ಹಿಂದಕ್ಕೆ ಚಲಿಸೋದು. ಇನ್ನು ಸಾಗುತ್ತಿರುವ ದೋಣಿಯಿಂದ ನಾವಿಕನು ಮುಂದಕ್ಕೆ ಜಿಗಿಯುತ್ತಾನೆ. ದೋಣಿಯು ಈ ಬಲದಿಂದ ಹಿಂದಕ್ಕೆ ಚಲಿಸ್ತದೆ. ಇಲ್ಲಿ ಕ್ರಿಯೆ ಪಾದಗಳಿಂದ ದೋಣಿಯನ್ನು ಹಿಮ್ಮುಖವಾಗಿ ಒತ್ತುವುದು, ಪ್ರತಿಕ್ರಿಯೆ ನಾವಿಕನು ಮುಂದಕ್ಕೆ ಜಿಗಿಯುವುದು. ನಾಲ್ಕನೇದು, ನಾವು ಈಜುವಾಗ ಕೈಗಳಿಂದ ನೀರನ್ನು ಹಿಂದಕ್ಕೆ ತಳ್ಳಿದಾಗ ನಾವು ಮುಂದಕ್ಕೆ ಚಲಿಸ್ತೇವೆ. ಕ್ರಿಯೆ ಕೈಗಳಿಂದ ನೀರನ್ನು ಹಿಂದಕ್ಕೆ ತಳ್ಳುವುದು, ಪ್ರತಿಕ್ರಿಯೆ ದೇಹವು ಮುಂದಕ್ಕೆ ಚಲಿಸುವುದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವು ಸಂಬಂಧಿಸಿದ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.